ಮುದ್ರಾಧಾರಣೆಯ ಬಗ್ಗೆ ಒಂದೆರಡು ಮಾತು. ಈ ಆಡಿಯೋ ಕೇವಲ ಸ್ಮಾರ್ತರಿಗಾಗಿ, ಕೇವಲ ಅದ್ವೈತಿಗಳಿಗಾಗಿ, ಕೇವಲ ಶಂಕರಾಚಾರ್ಯರ ಅನುಯಾಯಿಗಳಿಗಾಗಿ ಮಾತ್ರ ಹೇಳ್ತಾ ಇರೋದು. ಮುದ್ರಾಧಾರಣೆ ಏಕಾದಶಿ ಹತ್ರ ಬಂತು ಅಂತ ಹೇಳಿದ್ರೆ ಅನೇಕ ಜನ ಮಾಧ್ವ ಮಠಗಳಿಗೆ ಹೋಗಿ ಮುದ್ರೆಯನ್ನು ಧಾರಣೆ ಮಾಡಿಸ್ಕೊಳ್ತಾರೆ. ಇದು ಸ್ಮಾರ್ತರ ಸಂಪ್ರದಾಯವ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಮಧ್ವಾಚಾರ್ಯರ ಅನುಯಾಯಿಗಳು ಮಾತ್ರ ಶಂಖಚಕ್ರಗಳನ್ನ ಅಗ್ನಿಯಲ್ಲಿ ಕಾಯಿಸಿ ಮುದ್ರೆನ ಒತ್ಕೊಡ್ತಕ್ಕಂಥ ಸಂಪ್ರದಾಯವನ್ನು ಇಟ್ಕೊಂಡಿದ್ದಾರೆ ಹೊರತು ಸ್ಮಾರ್ತರಿಗೆ ಇದು ಸಂಪ್ರದಾಯವಲ್ಲ. ಸ್ಮಾರ್ತ ಗ್ರಂಥಗಳು ಅರ್ಥಾತ್ ಅದ್ವೈತಿಗಳಿಗಾಗಿ ಇರ್ತಕ್ಕಂತಹ ಗ್ರಂಥಗಳು, ಶಂಕರರ ತತ್ವ ಪರಿಪಾಲನೆ ಮಾಡ್ಲಿಕ್ಕೆ ಅಂತ ಇರ್ತಕ್ಕಂತಹ ಗ್ರಂಥಗಳಲ್ಲಿ ಎಲ್ಲಿಯೂ ಮುದ್ರಾಧಾರಣೆ ಮಾಡಿಸ್ಕೊಳ್ಬೇಕು ಅಂತ ಹೇಳಿಲ್ಲ. ಸ್ಮಾರ್ತರಿಗೆ ಇದು ನಿಷಿದ್ಧ, ಸ್ಮಾರ್ತರಿಗೆ ಇದು ಅಶಾಸ್ತ್ರೀಯ. ಯಾಕೆ ಅಶಾಸ್ತ್ರೀಯ? ಸ್ವಲ್ಪ ಕಾಮನ್ ಸೆನ್ಸಲ್ಲಿ ಯೋಚನೆ ಮಾಡೋಣ. ಶಂಖಚಕ್ರಗಳು ಪರಮಾತ್ಮನ ಲಾಂಛನ, ನಾರಾಯಣನ ಲಾಂಛನ, ವಿಷ್ಣುವಿನ ಲಾಂಛನ. ಪರಮಾತ್ಮನ ಲಾಂಛನಗಳನ್ನ ಎಲ್ಲಾದ್ರೂ ಬೆಂಕಿಯಲ್ಲಿ ಕಾಯಿಸ್ಲಿಕ್ಕಾಗತ್ತಾ? ಅಗ್ನಿಯಲ್ಲಿ ಕಾಯಿಸ್ಲಿಕ್ಕೆ ಸಾಧ್ಯನಾ? ಹಂಗ್ ಕಾಯಿಸೋದು ಸರಿನಾ? ಅದು ಪರಮಾತ್ಮನ ಲಾಂಛನಗಳು ಅಂತಂದ್ರೆ ಅದು ಸಾಕ್ಷಾತ್ ಪರಮಾತ್ಮನೇ ಇದ್ದಂತೆ. ಹಂಗಿದ್ದಾಗ ಪರಮಾತ್ಮನ ವಸ್ತುಗಳನ್ನ ಅಗ್ನಿಯಲ್ಲಿ ಕಾಯಿಸ್ಬಿಟ್ಟು ಮೈ ಮೇಲೆ ಬರೆ ಹಾಕೊಂಡಂಗೆ ಮುದ್ರಾಧಾರಣೆ ಮಾಡ್ಕೊಳ್ತೀವಿ ಅಂತಂದ್ರೆ ಇದೆಷ್ಟು ಸರಿ? ಇದು ಇದು ಅಶಾಸ್ತ್ರೀಯ. ಯಾವ ಶಾಸ್ತ್ರ ಗ್ರಂಥಗಳಲ್ಲೂ ಪರಮಾತ್ಮನ ಲಾಂಛನಗಳನ್ನ ಅಗ್ನಿಯಲ್ಲಿ ಬೆಂಕಿಯಲ್ಲಿ ಕಾಯಿಸಬೇಕು ಅಂತ ಹೇಳಿಲ್ಲ. ಹಾಗಾಗಿ ಸ್ಮಾರ್ತರಿಗೆ, ಅದ್ವೈತಿಗಳಿಗೆ ಇದು ಸಂಪೂರ್ಣ ನಿಷಿದ್ಧ. ಅಕ್ಸಾಲಿಗರು ಅಂದ್ರೆ ಆಚಾರ್ಯರು, ದೇವರ ವಿಗ್ರಹಗಳನ್ನ ತಯಾರು ಮಾಡ್ತಕ್ಕಂಥವ್ರು, ಲೋಹದಲ್ಲಿ ದೇವರ ವಿಗ್ರಹಗಳನ್ನ ಲಾಂಛನಗಳನ್ನ ತಯಾರು ಮಾಡಿದ ನಂತರ ಪ್ರಾಯಶ್ಚಿತ ಮಾಡ್ಕೊಳ್ತಾರೆ. ಯಾಕೆಂತಂದ್ರೆ ದೇವರ ವಿಗ್ರಹ, ದೇವರ ಲಾಂಛನಗಳನ್ನ ಯಾವ ಲೋಹದಲ್ಲಿ ತಯಾರು ಮಾಡಿದೀವಿ, ಆ ಲೋಹನ ಇದಕ್ಕೂ ಮುಂಚೆ ಹೊಡೆದಿದ್ದೀವಿ, ಬಡ್ದಿದೀವಿ, ಕುಟ್ಟಿದೀವಿ, ಬೆಂಕಿಯಲ್ಲಿ ಸುಟ್ಟಿದೀವಿ, ಕಾಯಿಸಿದೀವಿ ಅಂತ ಹೇಳಿ ಪ್ರಾಯಶ್ಚಿತ ಮಾಡ್ಕೊಳ್ತಾರೆ. ಅಂದ್ರೆ ಅವ್ರಿಗೆ ನೋಡಿ ಇಷ್ಟು ಚೆನ್ನಾಗಿದೆ ಸಂಸ್ಕಾರ, ಲೋಹವನ್ನು ನಾವು ಸುಟ್ಟಿದೀವಿ, ಬಡ್ದಿದೀವಿ ಅಂತ ಹೇಳಿ ಅವ್ರು ಪ್ರಾಯಶ್ಚಿತ ಮಾಡ್ಕೊಳ್ಳೋವಾಗ ನಾವು ಏಕಾದಶಿಯ ದಿನ ಪರಮಾತ್ಮ ಲಾಂಛನಗಳನ್ನ ಅಗ್ನಿಯಲ್ಲಿ ಸುಡೋದು ಅಂದ್ರೆ ಅದೆಂತ ತಪ್ಪದು, ಎಂಥ ಪಾಪ ಕಾರ್ಯ. ಹಾಗಾಗಿ ಪರಮಾತ್ಮ ಲಾಂಛನಗಳನ್ನ ಅಗ್ನಿಯಲ್ಲಿ ಸುಟ್ಟು ಮೈ ಮೇಲೆ ಇಟ್ಕೊಳ್ಕೂಡ್ದು, ಮುದ್ರೆ ಮಾಡ್ಕೊಳ್ಕೂಡ್ದು, ಮುದ್ರಾಧಾರಣೆ ಮಾಡಿಸ್ಕೊಳ್ಕೂಡ್ದು. ಇದು ಸ್ಮಾರ್ತರಿಗೆ, ಅದ್ವೈತಿಗಳಿಗೆ ಸಂಪೂರ್ಣ ನಿಷಿದ್ಧ. ನಾವ್ ಯಾಕೆ ಈ ಆಡಿಯೋವನ್ನು ಹೇಳ್ತಾ ಇದ್ದೀವಿ ಅಂತಂದ್ರೆ ಸ್ಮಾರ್ತರಲ್ಲಿ, ಅದ್ವೈತಿಗಳಲ್ಲಿ ಜಾಗೃತಿನ ತರ್ಲಿಕ್ಕಾಗಿ, ಅವೇರ್ನೆಸ್ ಅನ್ನು ತರ್ಲಿಕ್ಕಾಗೋಸ್ಕರ ಹೇಳ್ತಾ ಇದೀವಿ ಹೊರತು ಇದು ಮಾಧ್ವರ ವಿರುದ್ಧ ಅಲ್ಲ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಮಧ್ವಾಚಾರ್ಯರ ಅನುಯಾಯಿಗಳು ಮುದ್ರಾಧಾರಣೆಯನ್ನ ಮಾಡಿಸ್ಕೊಳ್ಬೇಕು. ಯಾಕೆಂದ್ರೆ ಮಾಧ್ವರಿಗೆ ಮಧ್ವಾಚಾರ್ಯರು ಏನ್ ಹೇಳಿದ್ದಾರೆ ಅದು ಶಾಸನ, ಅವ್ರು ಹೇಳ್ದಂತೆನೆ ಮಾಡಿಸ್ಕೊಳ್ಬೇಕು. ಮಾಧ್ವರಿಗೆ ಮಧ್ವಾಚಾರ್ಯರು ಗುರುಗಳು, ಹಾಗಾಗಿ ಅವರು ಮಧ್ವಾಚಾರ್ಯರು ಹೇಳ್ದಂತೆ ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ತಾರೆ. ಇದು ಅವ್ರ ಸಂಪ್ರದಾಯ, ಅವ್ರು ಮಾಡಿಸ್ಕೊಳ್ಳಿ, ಅದನ್ನು ನಾವು ವಿರೋಧ ಮಾಡ್ತಿಲ್ಲ.
ಸ್ಮಾರ್ತರಿಗೆ, ಅದ್ವೈತಿಗಳಿಗೆ ಮಧ್ವಾಚಾರ್ಯರು ಗುರುಗಳು ಆಗೋದಿಲ್ಲ. ಮಧ್ವಾಚಾರ್ಯರು ಎಲ್ಲಿಯೂ ಶಂಕರಾಚಾರ್ಯರನ್ನ ಗುರುಗಳು ಎಂದು ಒಪ್ಪಿಲ್ಲ. ಮಧ್ವಾಚಾರ್ಯರು ಶಂಕರಾಚಾರ್ಯರನ್ನ ಗುರುಗಳು ಎಂದು ಒಪ್ಪಿಲ್ಲದೆ ಇರುವಾಗ, ಶಂಕರರ ಹೇಳಿದ್ದನ್ನ ಪಾಲಿಸದೇ ಇರುವಾಗ, ಶಂಕರರ ಅನುಯಾಯಿಗಳು ಮಧ್ವಾಚಾರ್ಯರು ಹೇಳಿರ್ತಕ್ಕಂಥದ್ದನ್ನ ಹೇಗೆ ಪಾಲಿಸೋದು, ಹೇಗೆ ಸರಿಯಾಗತ್ತೆ? ಹಾಗಾಗಿ ಸ್ಮಾರ್ತರಿಗೆ ಇದು ಸರಿಯಲ್ಲ. ಮತ್ತು ಬಹಳ ಜನ ನಾವಿದನ್ನು ಹೇಳಿದ ತಕ್ಷಣ ಏನು ಹೇಳ್ತಾರೆ, ಇದು ಬ್ರಾಹ್ಮಣರನ್ನ ಒಗ್ಗಟ್ಟನ್ನ ಒಡಿತಕ್ಕಂಥ ಸಂದೇಶ ಅಂತಾರೆ. ನಾವು ಸ್ಮಾರ್ತರು ಮುದ್ರಾಧಾರಣೆ ಮಾಡಿಸ್ಕೊಳ್ಬೇಡಿ ಅಂದ್ರೆ ಬ್ರಾಹ್ಮಣರನ್ನ ಒಡ್ದಂಗಾಗತ್ತೆ ಅಂತಾರೆ. ಇದೇ ಇವರು ಮಠಗಳಲ್ಲಿ ಸ್ಮಾರ್ತರಿಗೂ ಮುದ್ರಾಧಾರಣೆಯನ್ನು ಮಾಡ್ತಾರೆ. ಸ್ಮಾರ್ತರಿಗೂ ಮುದ್ರಾಧಾರಣೆಯನ್ನು ಮಾಡ್ಬಿಟ್ಟು ಅವರನ್ನ ಮಾಧ್ವರನ್ನ ಪರಿವರ್ತನೆ ಮಾಡ್ತಾರಲ್ಲ, ಇದು ಬ್ರಾಹ್ಮಣರನ್ನು ಒಡ್ದಂತ ಆಗೋದಿಲ್ವಾ? ಇದು ಸ್ಮಾರ್ತರನ್ನ ಅದ್ವೈತಿಗಳನ್ನ ಮಾಧ್ವರನ್ನ ಬೇರೆ ಮಾಡ್ದಂತೆ ಆಗೋದಿಲ್ವಾ? ಇವರು ಮುದ್ರೆ ಹಾಕಿದ್ರೆ ಬ್ರಾಹ್ಮಣರನ್ನ ಒಡ್ದಂತಾಗಲ್ಲ, ಮುದ್ರೆ ಹಾಕ್ಬಿಟ್ರೆ ಬ್ರಾಹ್ಮಣರ ಒಗ್ಗಟ್ಟು ಹಾಳಾಗೋದಿಲ್ಲ. ಸ್ಮಾರ್ತರು ಮುದ್ರೆ ಹಾಕಿಸ್ಕೊಳ್ಬೇಡಿ ಅನ್ಬಿಟ್ರೆ ಬ್ರಾಹ್ಮಣರ ಒಗ್ಗಟ್ಟು ಹಾಳೋದಂಗ ಆಗ್ಬಿಡತ್ತಂತೆ. ಇವಾಗ ನಾವು ಮಾಧ್ವರೆಲ್ಲರಿಗೂ ಭಸ್ಮಧಾರಣೆ ಮಾಡ್ಕೊಡಿ ಅಂತೇಳಿ ಮಾಧ್ವರಿಗೆ ಭಸ್ಮ ಹಚ್ಚಿಬಿಟ್ರೆ ಹಂಗಾರೆ ಬ್ರಾಹ್ಮಣರನ್ನೆಲ್ಲ ಒಗ್ಗಟ್ಟಿಗೆ ತಂದಂಗ ಮಾಧ್ವರು ಭಸ್ಮವನ್ನು ಹಚ್ಕೊಳ್ತಾರ? ಮಾಧ್ವರು ಹೇಗೆ ಸ್ಮಾರ್ತರ ಸಂಪ್ರದಾಯವಾದಂತಹ ಭಸ್ಮಧಾರಣೆಯನ್ನು ಮಾಡ್ಕೊಳ್ಳೋದಿಲ್ವೋ, ಸ್ಮಾರ್ತರು ಹಾಗೆ ಮಾಧ್ವ ಸಂಪ್ರದಾಯವಾದಂತಹ ಮುದ್ರಾಧಾರಣೆಯನ್ನ ಮಾಡ್ಕೊಳ್ಳೋಕೂಡ್ದು, ನಿಷಿದ್ಧ. ಇದರಿಂದ ಏನಾಗಿದೆ ಸಮಸ್ಯೆ ಅಂತಂದ್ರೆ, ಇದ್ರ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ಲ. ಉತ್ತರ ಕರ್ನಾಟಕದ ನೋಡ್ಬಿಟ್ರೆ ಅನೇಕ ಜನ ಸ್ಮಾರ್ತರು ಮುದ್ರಾಧಾರಣೆಯನ್ನು ಮಾಡ್ಕೊಂಡು ಮಾಧ್ವರ ಪರಿವರ್ತನೆ ಆಗ್ಬೇಕಿದ್ದಾರೆ. ಅವ್ರ ಮನೇಲಿ ಹೋಗಿ ವಿಚಾರಿಸಿದ್ರೆ ಅವ್ರ ತಂದೆ ಸ್ಮಾರ್ತ, ಅವ್ರ ತಂದೆ ಅದ್ವೈತಿಯಾಗಿರ್ತಾನೆ, ತಾತ ಅದ್ವೈತಿಯಾಗಿರ್ತಾನೆ, ಮೊಮ್ಮಗ ಮಾಧ್ವನಾಗ್ಬಿಟ್ಟಿರ್ತಾನೆ. ಯಾಕಪ್ಪ ಅಂತ ಕೇಳಿದ್ರೆ ಅವ್ನು ಹೇಳ್ತಾನೆ, ಹೌದು ನಮ್ಮ ತಾತನ ಕಾಲದಲ್ಲಿ ನಾವೆಲ್ಲ ಸ್ಮಾರ್ತರೇ ಆಗಿದ್ವಿ, ಅದ್ವೈತಿಗಳೇ ಆಗಿದ್ವಿ, ಈಗ ಎಲ್ಲೋ ಮುದ್ರಾಧಾರಣೆ ಮಾಡಿಸ್ಕೊಂಡು ನಾವು ಮಾಧ್ವರ ಆಗ್ಬಿಟ್ಟಿದೀವಿ ಅಂತಾರೆ. ನಾನು ಉತ್ತರ ಕರ್ನಾಟಕದ ಕಡೆ ಎಷ್ಟೋ ಜನ ಮಾಧ್ವ ಮನೆಗಳಲ್ಲಿ ಕೇಳಿದ್ದೀನಿ, ನಿಮ್ಮ ಮಠ ಯಾವುದು ಅಂತ. ಅವ್ರು ಅವ್ರ ಮಠ ಹೇಳ್ಬೇಕಾದ್ರೆ ಬಹಳ ಗೊಂದಲ ಮಾಡ್ಕೊಂಡ್ಬಿಡ್ತಾರೆ, ಮೈ ಮೇಲೆ ಮುದ್ರೆ ಹಾಕೊಂಡಿರ್ತಾರೆ. ಅವ್ರು ಹೇಳ್ತಾರೆ ನಮ್ದು ಶಂಕರ್ ಮಠ ಅಂತ. ಮತ್ ಮುದ್ರೆ ಹಾಕೊಂಡಿದ್ದೀರಲ್ಲ ಅಂದ್ರೆ ಏನ್ ಮಾಡೋದು, ನಮ್ ತಂದೆ ಕಾಲದಲ್ಲಿ ಮುದ್ರೆ ಹಾಕೊಂಡ್ಬಿಟ್ವಿ, ನಮ್ ತಾತ ಸ್ಮಾರ್ತರೇ ಆಗಿದ್ರು, ಭಸ್ಮ ಹಚ್ಕೊಳ್ತಿದ್ರು ಅಂತ. ಅಂದ್ರೆ ಎಷ್ಟೋ ಜನ ಅದ್ವೈತಿಗಳು ಸ್ಮಾರ್ತರು ಮುದ್ರೆ ಹಾಕೊಂಡು ಹಾಕೊಂಡು ಮಾಧ್ವರಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾರೆ. ಹೀಗೆ ಆಗ್ಬಿಟ್ರೆ ಶಂಕರರ ಅನುಯಾಯಿಗಳ ಸಂಖ್ಯೆ ಕಡಿಮೆ ಆಗ್ಬಿಡತ್ತೆ, ಅದ್ವೈತಿಗಳ ಸಂಖ್ಯೆ ಕಡಿಮೆ ಆಗ್ಬಿಡತ್ತೆ, ಸ್ಮಾರ್ತರ ಸಂಖ್ಯೆ ಕಡಿಮೆ ಆಗತ್ತೆ. ಈಗಾಗ್ಲೇ ಎಷ್ಟೋ ಜನ ಕಾಣ್ವ ಶಾಖೆಯವರು ಮುದ್ರೆ ಹಾಕೊಂಡು ಮಾಧ್ವರಾಗ್ಬಿಟ್ಟಿದ್ದಾರೆ. ಅವ್ರ ತಾತ ಅಜ್ಜಿ ಅಂದ್ರೆಲ್ಲ ಸ್ಮಾರ್ತರೇ ಇದ್ರು. ಹೀಗಾದ್ರೆ ಅದ್ವೈತ ಸಂಪ್ರದಾಯ ಎಲ್ಲಿ ಉಳಿಯತ್ತೆ? ಹಾಗಾಗಿ ನಾವು ಈ ಆಡಿಯೋ ಮಾಡ್ತಕ್ಕಂತಹ ಉದ್ದೇಶವೇನಪ್ಪಾ ಅಂತಂದ್ರೆ, ಅದ್ವೈತಿಗಳನ್ನ ಅದ್ವೈತಿಗಳನ್ನಾಗಿ ಉಳಿಸುವಂತಹ ಪ್ರಯತ್ನವೇ ಹೊರತು ಮಾಧ್ವರ ವಿರುದ್ಧದ ಸಂದೇಶ ಅಲ್ಲ. ಇದರಿಂದ ಬ್ರಾಹ್ಮಣರ ಒಗ್ಗಟ್ಟು ಜಾಸ್ತಿನೇ ಆಗತ್ತೆ. ಯಾಕಂದ್ರೆ ಸ್ಮಾರ್ತರು ಸ್ಮಾರ್ತರಾಗೇ ಇರ್ತಾರೆ, ಅದ್ವೈತಿಗಳು ಅದ್ವೈತಿಗಳಾಗೇ ಇರ್ತಾರೆ, ಮಾಧ್ವರ ಮಾಧ್ವರಾಗಿರ್ತಾರೆ. ಹಾಗಾಗಿ ಇದರಲ್ಲಿ ಬ್ರಾಹ್ಮಣರನ್ನ ಒಗ್ಗಟ್ಟನ್ನ ಒಡಿತಕ್ಕಂತಹ ಯಾವುದೇ ಅಂಶವಿಲ್ಲ. ಸ್ಮಾರ್ತರು ಸ್ಮಾರ್ತರಾಗೇ ಉಳೀರಿ, ಅದ್ವೈತಿಗಳು ಅದ್ವೈತಿಗಳಾಗಿ ಉಳೀರಿ ಅಂತ ಹೇಳೋದ್ರಿಂದ ಬ್ರಾಹ್ಮಣರ ಒಗ್ಗಟ್ಟನ್ನು ಹಾಳಾಗೋದಿಲ್ಲ. ಇನ್ನು ಸ್ಮಾರ್ತರಾದವರಿಗೂ ಮುದ್ರಾಧಾರಣೆ ಮಾಡಿದ್ರೆ ಇದು ಬ್ರಾಹ್ಮಣರನ್ನು ಒಡೆಯೋ ಕೆಲಸ. ಮಾಧ್ವ ಮಠಗಳಲ್ಲಿ ಮಾಧ್ವ ಸ್ವಾಮಿಗಳು ಮುದ್ರಾಧಾರಣೆ ಮಾಡುವಾಗ ಸ್ಮಾರ್ತರಿಗೂ ಏನಾದ್ರು ಮುದ್ರೆ ಹಾಕಿದ್ರೆ ಇದು ಬ್ರಾಹ್ಮಣರನ್ನ ಒಗ್ಗಟ್ಟನ್ನ ಒಡೆದಂತಹ ಕಾರ್ಯವಾಗತ್ತೆ.
ಹಾಗಾಗಿ ಎಲ್ಲರಿಗೂ ತಿಳಿಸ್ತಕ್ಕಂತಹ ಸಂದೇಶವೇನಪ್ಪಾ ಅಂದ್ರೆ, ಅದ್ವೈತಿಗಳು ಸ್ಮಾರ್ತರು ಯಾವುದೇ ಕಾರಣಕ್ಕೂ ಶಂಕರಾಚಾರ್ಯರನ್ನ ವಿರೋಧ ಮಾಡಿದಂತಹ, ಶಂಕರಾಚಾರ್ಯರನ್ನ ಖಂಡಿಸಿ ಟೀಕೆ ಮಾಡಿದಂತಹ ಮಾಧ್ವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ಮುದ್ರಾಧಾರಣೆಯನ್ನ ಮಾಡಿಸ್ಕೊಳ್ಳಕೂಡ್ದು. ಹಾಗೂ ಒಂದು ವೇಳೆ ಅದ್ವೈತಿಗಳು ಮುದ್ರಾಧಾರಣೆಯನ್ನ ಮಾಡಿಸ್ಕೊಂಡ್ರೆ ಅವರು ಶಂಕರಾಚಾರ್ಯರಿಗೆ ಮಾಡಿದಂತಹ ದೊಡ್ಡ ದ್ರೋಹ ಆಗತ್ತೆ, ಅದ್ವೈತ ಪರಂಪರೆಗೆ ಮಾಡಿದಂತಹ ಮೋಸ ಆಗತ್ತೆ. ಮಾಧ್ವ ಸ್ವಾಮಿಗಳು ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಮಾಧ್ವ ಸ್ವಾಮಿಗಳು ಮುದ್ರಾಧಾರಣೆ ಮಾಡುವಾಗ ಮಧ್ವಾಚಾರ್ಯರ ಅನುಯಾಯಿಗಳಿಗೆ ಅಂದ್ರೆ ಮಾಧ್ವರಿಗೆ ಮಾತ್ರ ಮುದ್ರೆ ಒತ್ತತಕ್ಕಂಥ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಸ್ಮಾರ್ತರನ್ನೆಲ್ಲ ಕರ್ದು ಕರ್ದು ಮುದ್ರೆ ಒತ್ತಬಾರ್ದು. ಅಥವಾ ಅವ್ರ ಕಡೆಯವ್ರು ಯಾರೋ ಹೋಗಿ ಸ್ಮಾರ್ತರನ್ನ ಕರ್ಕೊಂಡು ಬಂದಿರ್ತಾರೆ, ಅವ್ರಿಗೆಲ್ಲ ಮುದ್ರೆ ಒತ್ತಬಾರ್ದು. ಸ್ಮಾರ್ತರಿಗೆ ಏನಾದ್ರು ಮಾಧ್ವ ಸ್ವಾಮಿಗಳು ಮುದ್ರೆ ಒತ್ತಿದ್ರೆ ಇದು ಮೋಸ, ಇದು ಬ್ರಾಹ್ಮಣ ಸಮುದಾಯಕ್ಕೆ ಮಾಡಿದಂತಹ ದೊಡ್ಡ ಮೋಸ ಆಗತ್ತೆ. ಅವಾಗ ಮಾಧ್ವ ಸ್ವಾಮಿಗಳೇ ಬ್ರಾಹ್ಮಣರ ಒಗ್ಗಟ್ಟನ್ನು ಒಡೆದಂತೆ ಆಗತ್ತೆ. ಇದ್ರ ಬಗ್ಗೆ ಅದ್ವೈತಿಗಳು ಎಚ್ಚರ ವಹಿಸಬೇಕು. ಎಲ್ಲ ಅದ್ವೈತ ಮಠಗಳು, ಶಂಕರ ಭಗವತ್ಪಾದಾಚಾರ್ಯರ ಹೆಸರೇಳಿ ಸ್ಥಾಪನೆ ಮಾಡಿಕೊಂಡಿರ್ತಕ್ಕಂತಹ ಮಠಗಳು, ಮಠಾಧೀಶರು ಸ್ವಲ್ಪ ಇದ್ರ ಬಗ್ಗೆ ಗಮನ ವಹಿಸಬೇಕು. ಎಲ್ಲ ಅದ್ವೈತ ಮಠಾಧೀಶರು ಅವರವರ ಅನುಯಾಯಿಗಳಿಗೆ ಹೇಳಬೇಕು ಮುದ್ರಾಧಾರಣೆಯನ್ನ ಮಾಡಿಸ್ಕೊಳ್ಳ ಕೂಡ್ದು ಅಂತ. ಮತ್ತೆ ಅದ್ವೈತ ಮಠಾಧೀಶರು ಮಾಧ್ವ ಮಠಾಧೀಶರು ಯಾರಿಗಾರು ಸ್ಮಾರ್ತರಿಗೆ ಮುದ್ರೆ ಒತ್ತಿದ್ ಗೊತ್ತಾದ್ರೆ ಅದ್ವೈತ ಮಠಾಧೀಶರು ಅದನ್ನ ವಿರೋಧ ಮಾಡಬೇಕು. ಇಲ್ಲದೆ ಹೋಗ್ಬಿಟ್ರೆ ಅದ್ವೈತಿಗಳ ಜನಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ಬಿಡತ್ತೆ, ಅದ್ವೈತಿಗಳು ಉಳಿಯೋದಿಲ್ಲ.